ಕಲ್ಲ ಮಿತ್ತು ಕಲ್ಲು ದೀದು ಕೊರ್ಪಿನ ನನ ಇಲ್ಲ ಕೊಂಜಿ ಪೊರ್ಲ ದೇಗಿ ಕೊರ್ಪಿನ ಸೀನೆನ ಕಲ್ಲ ಮಿತ್ತು ಕಲ್ಲು ದೀದು ಕೊರ್ಪಿನ ಕಲ್ಲ ಮಿತ್ತು ಕಲ್ಲು ದೀದು ಕೊರ್ಪಿನ ನನ ಇಲ್ಲ ಗೊಂಜಿ ಪೊರ್ಲ ದೇಗಿ ಕೊರ್ಪಿನ ಸೀನೆನ ಕಲ್ಲ ಮಿತ್ತು ಕಲ್ಲು ದೀದು ಕೊರ್ಪಿನ ಕಲ್ಲ ಮಿತ್ತು ಕಲ್ಲು ದೀದು ಕೊರ್ಪಿನ ನನ ಇಲ್ಲ ಗೊಂಜಿ ಪೊರ್ಲ ದೇಗಿ ಕೊರ್ಪಿನ ಸೀನೆನ ಕಲ್ಲ ಮಿತ್ತು ಕಲ್ಲು ದೀದು ಕೊರ್ಪಿನ ಕಲ್ಲ ಮಿತ್ತು ಕಲ್ಲು ದೀದು ಕೊರ್ಪಿನ.
ಸ್ವಾಮಿ ದೇವರೇ ಹಿರೇ ಕಾಪುಲೆ.
ಆತಿ.
ಜನರು ಗೊತ್ತಾನನ್ನ ಮೇಸ್ತ್ರಿ ಸೀನೆ ಮಂಡ ಯಾನೆ.
ಕಲ್ಲು
ಕಲ್ಲು ಗೊರ್ಪ ಕಲ್ಲು ಗೊರ್ಪನ ಎನ್ನೊಟ್ಟಿಗೆ ಬೇತೆ ಜನ ಉಂಡು.
ಅಂದ.
ನಮ್ಮ ಕಲ್ಲು ಗೊರಿಯರದಲ್ಲದ್ದಿ. ನಮ್ಮ ಕಲ್ಲದ ಮಿತ್ತಿಂಚ ಉಂತುದು ಕೋರುಂದ ಆಯ್ಡ ಕೇನು.
ಕಲ್ಲು ಕೊರ್ದು ಆಯ್ನಿ.
ಆಯ ಕೊಣತದ ದೀವೋಡು. ಐಡ್ದ ಬೊಕ್ಕ ನಮ್ಮ ಮಾಲು ಕಲತ್ ನೆಂಚ ಇಡಕ್ಕೆ ತಲ್ಲು ಕೋರ್ದು ಆತಿ.
ಕಲತ್ತದು.
ಕಲತ್ತದು ಕಲತ್ತದು ದೀನೇನು ಗೊತ್ತು ನಾ ಮಾಲ್ ಬಂಡ ಗೊತ್ತು.
ಓ ಓ ಬುಕ ಅವು ಯಾವ ಬಂಡೆ.
ಅತ್ತು. ಪೊಯ್ಯೆ ಬುಕ್ಕೊಂದು ಮತ್ತೆ ಬೆರಕೆ ಮಲ್ತ ದೀಪ.
ಪೊಯ್ಯಲ.
ಪೊಯ್ಯೆ ಇಡ್ದು ಬುಕ್ಕ ಕೆಲವು ಮತ್ತೆ ಬರ್ಪುಂಡು ಸುಣ್ಣ I ಕುಮ್ಮಾಯಿ ಮತ್ತೆ ಐನ್ ಮತ್ತೆ ಒಟ್ಟು ಮಲ್ತದೆ ಐನ್ ಇಂಚ ಬೆಲ್ ಆ ಉರ್ದು ಅತ್ತಿ ಅವು ಮಾಲ್ ಬನ್ಪು ಮಾಲ್ ಅಂಚ ಪುಂಚದೊಂಡೆ ಗಂಗಾಸರಿ ವಿಷಯ ಗೊತ್ತು ನೆನ್ನ.
ಎಂಚಿನ?
ಏನಂಜ ಕುಲೋ ಒಂದು ಯೋಚನೆ ಅಲ್ಪನೆ.
ಈ ಗುಂಡ ಬೇಲೆ ಅಪ್ಪಣೆ.
ಅಂಚತ್ತಿ ಬೇಲೆ ದಿನಾಲಪ್ಪು ಮರಲ ನಂಕ ದಿನಾಲ ಬೆನಿಯರ ಬಗ ಅಂಚದಲದ್ದಿ ಎನ್ನ ಕ್ರಮ ಉಂಡು. ಯಾನು ವಾರೋಡು 4 ದಿನ ಮಾತ್ರ ಬೇಲೆಗೆ ಹೋಗ್ನೆ.
ಹೌದನೆ.
ತುಲಿ ಸೋಮವಾರ ದನಿ ಬೆಲೆ ವೈರದ್ದಿ, ಅಂಗಾರ ಬೆಲೆ ಗೋಪೆ, ಬುಧವಾರ ಬೆಲೆ ಗೋಪೆ. They ಬುಧವಾರ ಬೆಲೆ ಗೋಪೆ ವಾರದಂತೆ ಇಡೆಟ್ಟು ದುಡಿಯೋ ನೀರು ಡೈಕ್. ಗುರುವಾರ ಬೋಪೆ, ಶುಕ್ರವಾರ ಬೋಪೆ, ಶನಿವಾರ ದನಿ ಬೈಯಾಡು ಬೋಪುನಿ.
ಮುಂಗಡ. ಹೌದಾನೆ.
ಮಜಿರಿ ತೊನಿಯರೆ. ಐತಾರ ದನಿ ರಜೆ, ಚೂರು ಪರ್ದು ಜಪ್ಪಿಯರೆ. ಸೋಮವಾರ ದನಿ ಪಿರಿಕ್ ರಜೆ.
ಪಿರಿಕ್.
ಪಿರಿಕ್ ಐತಾರದ ಪಿರಿ ಹೊಡ್ಚ ಅಂಚ ಅಂಚ ನಮ್ಮ ವಾರೋಡು 4 ದಿನ ಬೇಲೆ ಗೋಪನೆ ನರಮಣಿ ಬೇರೆ ಬೊಕ ದಿನಾಲ ಬೆಂದದ ದಾಲ ಓಡುಂದಿದ್ದಿ. ಅಂಚ ಯಾನಂಜು ಕುಲೋಂದು ಆಲೋಚನೆ ಅನ್ಪಣಿ ಇರ್ತಿತ್ತೆ ಬಂಡೆತಿ ದಾದ ಗೊತ್ತುಂಡಿ ದೇವರ ನಿಂಗೆ ಕಿತ್ ಮಾತು ಕೊರ್ಪದ್ರಿ ಕೊರ್ಪೇರತಿ. ನಮ್ಮ ದೇವರಿಗೆ ದಾದ ಕೊರ್ಪ.
ನಮ್ಮ ಭಕ್ತಿ ಮಾತ್ರ ಕೊರ್ಲಿ.
ಭಕ್ತಿದ ವಿಷಯ ಬರ್ತಿರುತ್ತೆ ನಮ್ಮ ದೇವರಿಗೆ ದಾದ ಕೊರ್ಪ.
ಭಕ್ತಿ.
ಭಕ್ತಿ ಭಕ್ತಿ ದೇವೇರು ತೂಪೇರಾ?
ಇಜ್ಜ.
ಎಂಚನ ಇಜ್ಜ? ಭಕ್ತಿ ದೇವರ ಅಯ್ಯೋ ದೇವರನ್ನ ಎದುರು ದೇವಸ್ಥಾನ ಉಂಟುದು ಆ ನಟ್ಟುನ ಪೆಟ್ಟುದು ಓಡು ಓಹೋಹೋ ನಟ್ಟು ನೆಂಚಿನ ದೇವರೇ ಪಿದೈಡ್ ನಟ್ಟು ಪೊಸತ್ತು ಜೋಡಿ ದೆತ್ತಿನ ಎಂದಿತ್ತೆ ಏರ್ಲ ಐನೊಂದು ಕೊಣ ಅಂದೆ ಐನತ್ತು ಅವೇ ಮಂಡೆ ಇಡುಪು.
ಒಂಜಂಚ ಬರಿತಿಲ್ಲದೆ ತೆಡ್ಲಾಕ.
ಅಂಚ ಅಂಚ ಈರಗೊಂಜಿ ವಿಷಯ ಗೊತ್ತುಂಡೆ ನಮ್ಮ ಪನಿಯರ ವನ್ಪ ಅಕ್ಲು ಅಂಚ ಆ ಧರ್ಮದಕ್ಲು ಅಂಚ ಈ ಧರ್ಮದಕ್ಲು ಇಂಚ ಮುಕ್ಕುಳು ಇಂಚ ಇರೀ ಇರ್ ಸರಿ ತೂತಾರ ಒಂಜಿ ಧರ್ಮದ ಕುಳ್ಳುಲ್ಲೇರಿ ದಿನಾಲ ಬಯ್ಯಡಕ್ಕನ ಮಂತ್ರ ಓದು ಬೇರೆ, ಶಾಸ್ತ್ರ ಓದು ಬೇರೆ.
ಅಂದಂದು.
IT ಎಂಚಿನ ಮನ್ಪುನು ಗೊತ್ತಿಲ್ಲ.
ಎಂಚಿನಗೆ?
ಓ ಪರಲೋಕದ ತಂದೆಯೇ, ವಿರೋಧಿಗಳನ್ನು ಪ್ರೀತಿಸು ಅಂದ. ನಾನು ಬೆಳಗ್ಗಿನಿಂದ ಸಂಜೆಯವರೆಗೆ ಏನಾದರೂ ಯಾರಿಗಾದರೂ ತೊಂದರೆ ಮಾಡಿದ್ದರೆ ಅದನ್ನು ಕ್ಷಮಿಸು. ದಿನೊಟ್ಟು ಒರಾನ್ಲ ನಟ್ಟು ಬೇರಂದೆ.
ಆತ.
ನಾನೊಂಜಿ ಧರ್ಮದ ಕುಳ್ಳುಲ್ಲೇರು ದಿನೊಟ್ಟು ಐನು ಸರ್ತಿ ಅಡ್ಡ ಬೂರ್ ಬೇರು. ಅಕ್ಕಲು ನಟ್ಟುನಗಳಂಚ ನಟ್ಟು ಬೇರು. ಯಾನು ಬೊಲ್ಪುರ್ದು ಬಯ್ಯ ಮಟ್ಟ ತೆರಿಯಂದೇರೆ ಕಂಡ ತಪ್ಪು ಮಲ್ತದಿತ್ತನ ಮಾಪು ಮಲ್ಪುಲ. ಅಂಚ ನಮ ಎಂಚ
ಎಂಚ
ಒಂಜಿ ದಿನೊಟ್ಟು ಹೊರ ಕೈ ಮುಗಿ ಪುಣ್ಯ ಬಾರಿ ಬಂಗೋಡು.
ಅಂದಪ್ಪ.
ಮೀದು ಬತ್ತೆ ಚಂಡಿ ಹೊಚ್ಚೊಂದು ಅವು ಅರಿಯೊಂದೇ ಇಪ್ಪುನಿ.
ಅಂದು.
ಆಯಗ ಅಡೆ ಪೋಯರೆ ಪೊರ್ತು ಪೊರ್ತಾಪುನು. ಒಡೆ ಪೋಯರೆ ಇಡೆ ಅಡೆ ಪೋಯರೆ ಪೊರ್ತಾಪುನು.
ಓಡೆ.
ಮೀದು ಅರ್ಧಂಬರ್ಧ ಒಚ್ಚೊಂಬತ್ತೆ ದೇವೇರ್ನ ಕೋಣೆ ಎತ್ತಿನಂಚಿ ಬೋನ್ ಬೋಯೆ ಒಂಜಿ ಮುರ್ದೊಂಡೆ ಬಲ್ತಿ.
ಆತಿ.
ಅಂಚಂದು ಒಳ್ಳೆ ಉಂತುದು ನಟ್ಟೆಂಡಲ್ಲ ನಟ್ಟು ನೆಂಚಿನ.
ಎಂಚ?
ಆಯನ ಗಾಡಿ ಬೋದಲ್ಪ ಕಣಿಕ್ ಬೂರಾಡಿ, ಮೇನ ಪೆತ್ತ ಬೋದು ಐಟೆ ಬೋದು ಬರೆಕ್ ಬೂರಾಡಿ ಇಂದೇನೆ ನಟ್ಟು.
ಅಂದಪ್ಪ.
ಅಂದ.
ಅವಿ.
ನಮ್ಮ ಬುಕೋರೆ ಬಂದ್ಬುಣು.
ಅಂದ.
ಇರಂಜಿ ಸೇನ್ ಕೇಳಿ.
ಅವ್ವ.
ಒರಿ ಸೈತೆಗೆ. ಸೈತಿ.
ಸೈತಿ.
ಸೈತೆ ಸ್ವರ್ಗ ಹೋಗಿ.
ಹಾ ಹಾ
ಪೋದನ ಅಲ್ಪ ಯಮೇರ್ ಮಾತ ತಿಕ್ಕಿಯರ್ ಯಮೇರ್ ಮಾತ ಪಾತಿರ್ದ ಮೇಲೆ ಲೆಕ್ಕಾಚಾರ ಮಾತ ಅವ ಮಾತ ಲೆಕ್ಕಾಚಾರ ಮಾತ ಅದು ಯಮೇರ್.
ಯಮೇರ್ ಬಂಡೀರು ಬಜ್ಜೆ ಇದ್ದಂಗೆ ಅಡಿದಾರ.
ಅತ್ತಿ ಅವು ಸಾಯಿ ಬೇರತಿ ಯಮೆ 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 ದೇವಿ.
ಯಮೆ ದೇವಿ.
ಯಮದೇವಿ. ಅಂಚ ಮಾತ ತಿಕ್ಕೇರಿ ಮೇಲೆ ಲೆಕ್ಕಾಚಾರ ಮಾತ ಆಂಡ್ ಆಯು ಕಂಡಿರ್ ನಿನ್ನೊಂಚು ಚೂರು ಎಡ್ಡೆ ಚೂರು ಪುಣ್ಯ ಉಂಡುಂಬ್ಯ. ನಿಕ್ ದಾದಾ ಅವಡು.
ಓಹೋ.
ಉಂಬೆ ಒಂಡೆ ಎಂಕ್ ದಾಲೇಜ್ ಎಂಕೊರ ಸ್ವರ್ಗೋನು ತೂದುವರುಡು. ಕೊರ ಮಾತ್ರ ಪೋದ್ವಾರಿಯರೆ. ಆ ಒಂಡೆ ಪೋಯ್ ಸ್ವರ್ಗೋ ಪೋಯ್.
ಆತಿ.
ಪೋಣಿಗೆ ಪೋನಾಗ ಒಂಜಿ ದಿಕ್ಕಡು ದೇವತೆಲ್ ನಕ್ಲು ಒಂಜಿ ಮೇನೊಟ್ಟು ಒಂಜಿ ದೇವತೆಯನ್ನು ಕಡಪುಡೀರು ಪೋದು ತೂಳವನ್ನೇರೆ.
ಅಂದಂದು.
ಒಂಜಿ ದಿಕ್ಕಡು ಪೋನಾಗ ಭಯಂಕರ ಜನ ಒಂಜಿ ದೇವತೆ ನಕ್ಲು ಮಾತ ಬುರಾಸಿ ಬೂರ್ದೇರ ಅಂಚಿ ಇಂಚಿ ಪೋದು ಗಾಡ್ದಿ ಬಂಡ ಗಾಡ್ದಿ ಅಂಚಿ ಇಂಚಿ ಪುರ್ಸೊತ್ತಿದ್ದಿ. ಭಯಂಕರ ಜನ.
ದಾನೆಗೆ?
ಬಿಯಾಡಿಕೆಂಡಿಗೆ ದೇವೇರ ಅಂದು ಎಂಚಿನ ವಿಷಯ ಎಂಚಿನವು ದಾಯ್ತ ವಿಷಯ ಮುಲ್ಪ ಈ ಕೋನೆಡು.
ಅಂದಪ್ಪ.
ಐಕಾಯ ಲೆತ್ತೊಂಬೊಯ್ನ ದೇವೇರ್ ಬಂಡನಿಗೆ ಮುಲ್ಪ ಮಾತ ಭೂಲೋಕೊಡು ಜನಕುಲು ನಟ್ಟು ಬೇರತ ನಟ್ಟು ನೇನು ಮಾತ ಮುಲ್ಪ ಬರೇ ದೀಪನ ಜಾಗ ಆಂಡ ಐಡಕ ಅಂಚ ದುಂಬತ್ತೀರು ದುಮ್ಮನ ಕುಡಂಜಿ ಕೂಡ ಅಂಚನಿ ಜನ ಕಂಡಾಟಿ ಜನ ಭಯಂಕರ ದೇವರನಕುಲು ಅಂಚಿಂಚಿ ಬಲ್ತೊಂದುಲ್ಲೇರು ಭಾರಿ.
ಅಂದಪ್ಪ. ಅವಿ.
ಅದಕ್ಕೆ ದೇವರ ಮಿಕ್ಕಂಡೆ ಕೂಡಲೇ ತುಂಬ ಅಂದು ಮುಲ್ಪದಾಯ್ತ ವಿಷಯ ಮುಲ್ಪದಾಲ ಅಲ್ಪ ದೇಬೇರ್ನ ಏರು ಭೂಲೋಕೊಡು ನಟ್ಟು ಬೇರಿ ಐನು ಬರೇ ದೀಪನ ಜಾಗ.
ಅಂದು.
ಇಂದು ಮುಲ್ಪ ಏರೆಂಚಿನ ನಟ್ಟು ದೇರ ಐನು ಮುಲ್ಪಡ್ದು ಕೊರ್ಪುನ ಜಾಗ ತೀರ್ಥ. ಆಂಡ ಅವು ಆಂಡ ಐಡ್ದು ಕೊಂತ ದುಂಬು ಬೊನಗ ಒಂಜಿ ದಿಕ್ಕಡು ಒಂಜೇ ದೇವತೆ ಕುಳು ಒಂದು ಕಣ್ಣು ತುಂಕೊಂದು ಏರ್ಲ ದೇರ್ ಆಯ್ತಾ ಐಕಿಂಬೆಲ್ಲೆ ತೊಂಬೋಯಿನ ದೇವರ ಕೆಂಡಿಗೆಂದು ಎಂಚಿನನ್ನ ಅಲ್ಪ ಮಿತ್ತು ಬತ್ತನ ಬರೇ ದೀಪನ ಜಾಗ.
ನೋಂದಾಣಿ.
ಐಡ್ದು ಬುಕ್ಕ ಕೊರ್ಪುನ ಜಾಗ.
ಅಂದಪ್ಪ.
ಒಂದು ಖಾಲಿ ಕುಲೊಂದು ಕಣ್ಣು ತುಂಕೊಂಡು ಒಂದು ದಾದ. ಐಕಾಯಲ್ಲೇ ತೊಂಬೋಯಿನ ದೇವೇರ್ ಬಂಡನಿಗೆ ನಾ ಅವು ಬರೆಪುನ ಜಾಗ ಅವು ಕೊರ್ಪುನ ಜಾಗ ಇಂದು ಪೋದು ಎತ್ತಿನ ಹಿಡ್ದು ಬೊಕ್ಕ ಎತ್ತಿನ ಎಂಕಾಕಲ್ ಪನ್ನೇನು ಬರೆ ದೀಪುನ ಜಾಗ.
ದಾನಿಗೆ? ಹಾ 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 ಆರು ಬಾರಿ ಪುರ್ಸೊತ್ರು.
ಆ ಪುರ್ಸೋದ್ರ ಮಂಡ ನರಮನಿ ನಟ್ಟುನು ಮಾತ್ರ ತಿಕ್ಕಿ ಬುಕ್ಕ ಪಿರದೇವರ ವನ್ಪೆನ ಎಂಕ್ ಇರು ಕೊರಿಯರ್ ಸಂತೋಷ ಅಂಡ್ ಇರ್ಲ ಮನ್ಪೇನ.
ಮಾತೊಂದು ಪೋಪುನ್ನಿ.
ಅಂಚನೆ.
ಅಂದಪ್ಪ.
ನಮ್ಮ ಮಾತ ಅಂಚತ್ತಿ. ಯಾನ್ ವಾರಡು ಮೂಜಿ ದಿನ ರಜೆ ಇಕ್ಕಿ.
ಆತ.
ದೇಬೇರ್ಡ ಬಾತಿ. ಅಂಚ.
ಓ, ದೇವೆರ್ಡ ಬತ್ತೇರಿ.
ನಮ್ಮ ಬುಕ್ಕ ಯಾನ್ ಒಂಜಿ ಬೇಲೆಗ್ ಪಿದಾಡಿಯ ನನ್ನ. ಅವೆನ್ನ ಕೈಗುಣೆ ಅಮ್ಮೇರ್ ಲಂಚನೆ. ಅಮ್ಮೇರ್ ಮಾಡ್ದ ಮತ್ತೆ ಬೆಲೆ ಅಲ್ಪಿದೀರ್. ಅಂಚ.
ಬುಕ ಇತ್ತೆ?
ಐತಿ ಇತ್ತೆ ಅಮ್ಮೇರ್ ಇದ್ದೀರ್, ಅಮ್ಮೇರ್ನ ಕಾಲ ಕರಿತೇನೆ.
ಮಾಡಿಡ್ದೆ ಬುರಿಯರ?
ಮಾಡಿಡ್ದು ಬುರ್ನತ್ತೆ. ಅರ್ ಮಾಡಿಡ್ದು ಜಪ್ಪುನಾಗ ಬುರ್ನೆ ಅಂಚ ಅಂಚ ಆಂಡೆ. ಐಡ್ದು ಬುಕ್ಕ ಇತ್ತೆ ಯಾನ್ ಕಲ್ಲು ಕಟ್ಟಿಯಾರೆ ಸುರು ಮಲ್ತನೆ.
ಹಾ ಹಾ
ಕಲ್ಲು ಕಟ್ಟಿಯಾರೆ ಸುರು ಮತ್ತೆ ಮಲ್ತದ ಇತ್ತೆ ಬಾರಿ ಪುದಾರ್ ಸೀನೆ ಮಾತೆರೆಗಳು ಹೊತ್ತು.
ಅಂದಪ್ಪ.
ಪುರ್ಸೊತ್ತಿದ್ದೆ ಪುರ್ಸೊತ್ತು.
ನೀನೆ ಕಲ್ಲು ದೀನ.
ಅಂದಂದು ಎಂಕಲ ಮತ್ತೆ ಕ್ರಮ ಉಂಡು. ಒಂಜಿ ನರಮಣಿ ಏಲ ಒಂಜಿ ಆಳ್ ಒಂಜಿ ಆಳ್ನಾತ ಎತ್ತರ ಎತ್ತನಾಗ ಒಂಜಿ ಈತಿ ಅನೆ ಇಡೀದೆ ತೊಂಬೆ ಇಲ್ಲಿ ಮತ್ತೆ.
ಎಡ್ಡೆ ಅನುಭವ ಉಂಡಿತ್ತೆ.
ಅಂದ್ ಯಾನ್ ಇಡೀದೆ ತೊಂಬೆ.
ಇಡಿಯತ?
ಇಡಿದೆ ತೊಂಬೆ. ಒಂಜಿ ಪಂಚಾಂಗದಾತ್ ಎತ್ತನಾತ್ ಅಡಿಟಿ ಎತ್ತು ಸಾಲು ಕಲ್ಲುಗುಳ್ಳುಂಡು. ಆತ್ ಒಂಜಿ ಈತಿಂದು ಬಿಲೆಕ್ಕ ಐಡ್ದು ಬೊಕ್ಕ ಒಂಜಿ ನರಮನೆನಾತ್ ಏಲಾಡಿಕ್ಕು ಈತಿಂದು.
ಚದರ, ಚದರ.
ಐಡ್ದು ಬೊಕ್ಕ ಐಡ್ದು ಮಿತ್ತಿಗೆ ಈತಿಂದು ಬೊಕ್ಕ ಇಡೀ ಇಲ್ಲ ವಯಸ್ಸೊಂದು ಕೊರ್ಪೆ. ಅಂಚ ಅವು ಕಂಡಿದಾರನ ಮಾತ ನಮ್ಮನೆ ಕುಳ್ಳಾದ್ ಮಾತ.
ಅಂದು.
ಅಂಚ ಐಟ್ ಮಾತ ಅಂಚತ್ರ ಒಂತ ಒರಿಯುಂಡು ಎಂಕ್ಲೆಗ್.
ಅವ್ವತಿ.
ಬೊಕ್ಕ ಇಂಚ ದಿನ ಸಂಬಳ ಒಲ್ಪ ಒರಿಪುಂಡು ಬೇರೆ.
ಅವ್ವತಿ.
ಓಳು ಏರ್ ಬರ್ಪೆಂದ್ ಬೋಡತ್ತ.
ಅಂದಪ್ಪ.
ನನಗೆ ನಾಳೆ ಹಿಂದಿದೇನು ಬಾಡೊಂದೆ. ಹಿಂದಿದಾವು.
ಅದ.
I ಕೆಲವುದಕ್ಕೆ ದಾರನಿಂಚ ಕುಲ್ಲ ಅನ್ನೋದಿಲ್ಲ ಗೊತ್ತಿದ್ದು ಕುತ್ತಾಂಡೆ ಕುಲ್ಲಾದಿ ಅಂದ್ ಅಂದ್ ದಾರನ್ನು.
ಎದುರುಗು ಗುರು ಹಾಕಿಲ್.
ಏರು ಕುರುವಾಗಿಲ್ದ ದಾರನ್ನು ಎದುರು ಅಂಚ ಬಂದ ಕುಲ್ಲಪ್ಪ.
ಅಂದಪ್ಪ.
ಯಾನು ಬೋಡಪ್ಪ ಯಾನು ಇದ್ದಿಂದಂಡ ಸಮಸ್ಯೆ ಆಪುಂಡು.
ಅಂದಂದ.
ಆ ಅಂಚ ಬೊಕ್ಕ ಹಿಂದಿ ದಕ್ಲೆ ಮತ್ತೆ ಸುಲಭತಿ.
ಅಂದಪ್ಪ.
ಅಕ್ಕಲ್ನ ಊರ್ಡು ಕಮ್ಮಿ ಅತಿ.
ಅಂದಪ್ಪ.
ಮುಲ್ಪ ಒಂಜಿ ಚೂರು ಸಮ ಆಂಡ ಎಂಚಿನ ಮುಲ್ಪ ಸಂಬಳ ಏರ್ದಿನ ಅಕ್ಕಲ್ನಲ್ಲ.
ಅಂದ.
ಹೆಣ್ಮಣ್ಣದು ಹೊರ್ಮಣ್ಣದು ಅನ್ಪ.
ಅಂದಪ್ಪ.
ಅಂಚ.
ಅಕ್ಕೆಗೊಂದು ಪಿದೆಯೂರ್ಲೆಕ್ಕ ಆತನ.
ಬಿದರ್ದೆಲಕನೆ ಆತನು. ಅಂಚ ಯಾನೆ ಸೀನೆ ಅಂದ ಭಾರಿ ಪ್ರಚಾರ ಬೇರೆ.
ಅವಿ.
ಅಂಚ ಬೊಕ್ಕೊಂಜಿ ಮುರನಂಜಿ ಚೂರು ಕಿರಿಕಿರಿ ಅಂಡೊಂಜಿ ದಿಕ್ಕಟ್. ಒಂಜಿ ಇಲ್ಲಿ ವಯಸ್ಸೊನ್ನೆ. ಬೊಕ ಎಂಕ್ಲ ಪೋನಗಲ ಪತ್ತರೆ ಕರಿಪುಜ.
ಅಂದಪ್ಪ.
ಪತ್ತು ಪತ್ತರೆ ಕರಿಪುನು.
ಅವ್ವತಿ.
ಆತೆ ಮುಲ್ಪ ಎಂಕ್ಲ ಎಂಜಿನ ಮಲ್ತನ ಗೊತ್ತುಂಡೆ. ಒಂಜಿ ಎದುರು ಒಂಜಿ ಸೆಟ್ರೆನ ಜಾಗ. ಪಿರವುಡು ಒಂಜಿ ಸಾಯಿಬೇರನ ಜಾಗ. ಸೆಟ್ರೆಗಳ ಇಲ್ಲ ಸೊರಗದನ್ನು ಸಾಯಿಬೇರೆಗಳ ಇಲ್ಲ ಮತ್ತೆ ತಯಾರು ಮಲ್ತದೆ.
ಅಂದಪ್ಪ.
ಎಂಕ್ಲೆ ಸೆಟ್ರೆನ ಇಲ್ಲಿ ಹೋಯ್ಸೊಂದನೆ. ಸಾಯ್ಬೇರ್ನ ಜಾಗಡ್ ಸಾಯ್ಬೇರ್ ಕಲ್ಲೆಲ್ಲ ಪೊಯ್ಯೆಲ್ಲ ಕೊಣತು ಪಾಡ್ದಿನಿ.
ಸರಿ.
ಎಂಕ್ಲೊಂದು ಪೋನ ಪೂನೆ ಪತ್ತರೆ ಕತ್ತ.
ಅಂದು.
ಮಕ್ಕಳಿಗೆ ಪೊಯ್ಯ ಅರ್ಪಣೆ ಮಧ್ಯರಾತ್ರಿ ರಡ್ಡರೆ ಕತ್ತ. ಆತ.
ಅಂದಪ್ಪ.
ಅಂಚ ಸಾಯ್ಬೇರು ಕೊಣತು ಪಾಡಿನ ಪೊಯ್ಯೆಲ್ಲ ಕಲ್ಲನ್ನ ಎಂಕ್ಲೆ ಸೆಟ್ರಿಗೆ ಕಟ್ಟಿನಿ.
ಅಪ್ಪ ಬರೆ ಬಾರ್ದಿಜ್ಜಾನ?
ಓಳು ಬರ್ರೆ ಆಡ್ದಿನಿ.
ಇಜ್ಜತ.
ಬರ್ರೆ ಬುಕ್ ಆಡ್ರು ಎಂಕ್ಲೆಗೆ ಏರ್ನ ಕಲ್ಲು ಏರ್ನ ಪೊಯ್ಯೆನ್ ಎಂಕ್ಲೆ ಹೋದ ಆಟೋಂ ಹೋಯ್ನಿ.
ಅಂದಪ್ಪ.
ಸೆಟ್ರೆ ನಿಲ್ಲು ಸಾಲೆದೆಲೆ ಕಾತನಿ.
ಛೇ.
ಅಂಚ ಸಾಯ್ಬೇರ್ ನಿಲ್ಲು ನನ್ನಲ್ಲ. ಅರೆ ಪೊಯ್ಯದು ಇರುವ ಸರ್ ಅನ್ಪಿ.
ಛೇ.
ಅಂಚ ಅಂಚ ಮತ್ತೆ ಅಂಚ ಇತ್ತಿನ ಮತ್ತೆ ಕೆಲವು ನಡಪುಂಡು.
ಅಂದು.
ಮತ್ತೆ ಮಕರ್ಮ ನೀರಿನ ಮತ್ತೆ ತೋಂದಿಪ್ಪೆ.
ಎಂಚಿನ
ಎಂಕಲ ಸಾರನೆ ಅಲ್ಪನಾಗ ಇರ್ನ ಪದ ಮಾತ ಕೇನೊಂದು ಒಂದು ಮಲ್ಪುನೆ. ಅಂಚ ಅವು ಗೊತ್ತನೆ ನಮ್ಮ ಈ ಕಂಡಿದ ಅರು ಮಾತ ಅರುಕ್ಕು ಮಾತ ಉಂತುಜಿ ಅರು ಮಾತವನ್ನು ಇರ್ನ ಡೂಯಿ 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 ಅವು ಅಂದು ಪದ ಅಂದು ಬಾರಿ.
ಆವು ಇಯರ ಪೋಬುಲ್ತರ ಬೇಲಿ.
ಅರು ಮತ ಕರೆಕ್ಟ್ ಉಂಟು ನಿಂಚ.
ಎಂಚ?
ಅರು ಮತ ಕರೆಕ್ಟ್ ಕರೆಕ್ಟ್ ಸರಿ ಉಂಟು. ಅಂಚ ಎಡ್ಡೆ ಎಡ್ಡೆ ಆಪುಜಿ ನಮ್ಮ ನಿಕುಲು ಮಾತ ತೂಕ yakshagana ಮಾತ ಬಾರಿ
ದಿನೇಶನ ಮಿನಿ ತೋರ್ಚಿ ಇನ್ನು ಅರು ಪುರ ರಟ್ಟು.
ಅಂದ ಅಂದ ಐಕ ಐಕುಲ ಹತ್ರ ಅನ್ನದ ಮುಡಿಕುಲ ಐನ್ ಮತ್ತೆ ತೂಪುಜೆ ನಾನಿರ್ನ ಪದವನ್ನ ಮಾತ್ರ ಕೇಳು. ಅಂಚ ಬುಕ್ಕ ಇತ್ತೆ ನಮ್ಮ ಅಣ್ಣೆ ಬರಿಯರೆ ಅಂತೀರಿ ಮುಲ್ಪೊಂಜಿ ಆ ಜನ ಇತ್ತೆ ಕುಟ್ಟಿ ಹಾಕ್ಯಾರೆ ಬೇರೆ.
ಪುರ್ಸೊತ್ತಿಜ್ಜತ ಮಾರಾಯ.
ಪುರ್ಸೊತ್ತು ಜಾಂಡಲಿ ಇಂತ ಪುರ್ಸೊತ್ತು ಅಂತಾನೆ.
ಆತ.
ಹಿಂದಿದೇನು ಕೊಂಡು ಕುಡ್ದು ಬರ್ತಾನೆ. ಹಿಂದಿದೇನು ಅಲ್ಪ ಉಂಡತೆ. ಅಲ್ಪ ಪೋದು ಅಲ್ಪ ಅಂತ ಎಂಕಲ್ನ ತಗಡಿಗೆ ರಿಪೇರೆ ಬಿಡ್ತೆ. ಮಾಡಿಗೆ ತಗಡ ಹಾಕುತ್ತೆ ನಮ್ಮ ಮತ್ತೆ ತಗಡಿಗೆ ರಿಪೇರೆ ಬಿಡ್ತಾ ಈಗ ತಗಡಿಗೆ ಇರ್ತದೆ ಐಕೊಂತೆ ಕರಿ ಎಣ್ಣೆ ಮತ್ತೆ ಹಾಕುದು.
ಅಂದ, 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 ಅಂದ.
ಬೊಕ್ಕ ನಾನೆಲ್ಲ ಕುಡೊಂಜಿ ಇಲ್ಲಡೆ ಹಾಕ್ಯಾರೆ ಪೊಣೆಯರೆ.
ಆತೆ.
ಅಂಚ ಅವು ಯಾನಿ ಇಡೀ ವಯಸ್ಸು ಒಂದನ ಇಲ್ಲಿ.
ಅಂದ, ಅಂದ.
ಅಂಚ ಆಯ್ತು ಈ ಜನ ಒಂಜಿ ಪಂತರು ವಾಸ್ತುದ ಜನ ಬರ್ಪುಣಿಗೆ ಬತ್ತದ ಇನ್ನೊಂಜಿ ನಕ್ಷೆ ಮತ್ತೆ ಮಲ್ತದೆ.
ಎಂಚಿನ ವಾಸ್ತು ನಿಕ್ಕೊತ್ತುಜ್ಜ?
ಓ.
ಈ ಈತ ಈತ ಪೂರ ಕಟ್ಟದ ಜನ ಈ ಕಟ್ಟದ.
ವಾಸ್ತು ವಾಸ್ತು ದಾಲದ್ದಿಯೇ ಪೊಕ್ಕಡೆ ಬುಕ್ಕ ಎಂಚಿನ ನಮ್ಮ ಅಂದಿ ಒಂಜಿ ಪನೊಡ ಬೇರೆ ಇಲ್ಲಲ್ಲಿ ನರಮನೆನ ಕೈಟ್ ಕಾಸುಂಡ ಅವೇ ವಾಸ್ತು.
ಅಂದಪ್ಪ.
ಅತ್ತ ಕಾಸಿದ್ಯಾ ಐನು ಐಕ್ ಎಂಚಿನ ಏತಿ ಎಡ್ಡೆಂದಿಟ್ಟು ಕುಳ್ಳುನ್ನ ಆತಿ.
ಅಂದಪ್ಪ.
ಬುಕ್ಕ ಒಂಜಿ ಒವ್ವೇ ಇಲ್ಲ ವಾಡು ಮನ್ ಒಯ್ಕಾನ್ಲ ಒಂಜಿ ಈತು ವರ್ಷ ಅಂದ್ ಒಂಜಿ ವಾಯ್ದ ಉಂಡನ್ನ.
ಅಂದ.
ನರಮನೆಗೆ ವಾಯ್ದೆದ್ಯ.
ಹೌದು.
ಅಂಚನೆ ಆತು ವರ್ಷ ಪೋನಗ ಭೂಮಿ ತಿರ್ಗುಣತ್ತ. ಭೂಮಿ ತಿರ್ಗುಣಂದ.
ಅಂದ.
ಭೂಮಿ ತಿರ್ಗೊಂದು ಪೋನಗ ಒಂಜಿ ಚೂರು ಚೂರು ಒಂಜಿ ನೂಲು ದಾತಿ ಪ್ರತಿ ವಾಸ್ತುಲ ತಪ್ಪುಂಡು.
ಅಂದ, ಅಂದ.
ತತ್ತದನಗೆ ಕೆಲವು ವರ್ಷ ಹೋದನಗ ಐತ ಆಯ ತತ್ತದು ಎಂಚೆಂಚಿನ ಅವಗಡಲ ಅಂದಂದು ವಾಸ್ತು ಬಂಡ ಎಂಚ ಗೊತ್ತುಂಡಿ?
ಇದೇ ವರ್ಷ ಅಂದು.
ಇತ್ತೆ ವಾಸ್ತು ಕೆಲವು ಜನಕ್ಕೆ ಎಂಜಿನ ಗೊತ್ತುಂಡು.
ಎಂಚ?
ವಾಸ್ತು ಪುರುಷ ಇಪ್ಪುನೆ ಎಂಚ ಗೊತ್ತುಂಡಿ?
ಎಂಚ?
ಎಂಚ ಇಪ್ಪುನೆ?
ಎಂಚ ಇಪ್ಪುನೆ?
ಆಗ್ನೇಯಡ್ ಕಾರ್ಲ ಈಶಾನ್ಯಡ್ ಮಂಡೆಲ ಗೊತ್ತುಂಡಿ?
ಹಾ?
ಹಾ ಬುಕ್ಕ.
ಅವು ಅಪ್ಪಗ ಸರ್ತ ನೈಋತ್ಯ.
ಅಂದು ಸರ್ತ ಇಂಚ ಅಂಚ. ನೈಋತ್ಯ ಅಂಚ. ಇಂಚ ಕಾರ್ ನೈಋತ್ಯ ಕಾರ್ಲ ಅಲ್ಪ ಮಂಡೆಲ.
ಈಶಾನ್ಯಡ್ ಮಂಡೆ.
ಈಶಾನ್ಯಡ್ ಮಂಡೆಲ ಅಂದ.
ಅವೇ.
ಅಪಗ ಕೆಲವು ಎಂಜಿನ ಅಲ್ಪ ಇರ್ ಗೊತ್ತುಂಡಿ? ಕೆಲವು ಮುಲ್ಪ ನೈಋತ್ಯಡ್ ಅಟಿಲ್ ತಗೊಂಡೆ ಕೊರ್ಪಿ. ಐಲಲ್ಲಿ ಬರ್ಕತ್ತ.
ನಿಕ್ಕ ಅನುಭವ ಉಂಟು.
ಐಲಲ್ಲಿ ಬರ್ಕತ್ತ ದಯ ಗೊತ್ತುಂಡಿ?
ದಯ.
ಕಾರ್ದ ಮುದೆಲ್ ವಾಸ್ತು ಪುರುಷನ ಕಾರ್ದ ಮುದೆಲ್ ಬೆಚ್ಚ ಒಂದಿತ್ತನ ವಾಸ್ತು ಪುರುಷ ಎಂತು ಬೇನ?
ಹಾಗೆ ಬೆಚ್ಚ ಪೂಜ.
ಆ ಬೆಚ್ಚ ಪೂಜ.
ಬುಕ?
ಆ ಅಪ್ಪಗ ಇಲ್ಲ ಪೊಂಜೆ ನಕಲು ಕೊದಿತ್ತೊಂದೇ ಪುಣೆ.
ಅಂದ.
ಕಂಡನೆನ ಮಂಡೆ ಬಾತೊಂದೇ ಪುಣೆ ಚಪಾತಿ ತಗೊಂಡು ನೋತುದು ಅಂಚ ಅಪ್ಪಗ ಮುಲ್ಪ ವಾಸ್ತು ಪುರುಷನ ಕಾರ್ದಲ್ಪ ಜಪ್ಪುನ ಕೊನೆ ಅಲ್ಪೋಡು.
ಅಂದ.
ಇಲ್ಲ ದೇಜ ಮನೆ ಜಪ್ಪುನ ಕೊನೆ ಅಪ್ಪಗ ನೆಮ್ಮದಿ ತಕೊಂಡು ದುಡ್ಡು ಆಪುಂಡು.
ಅಂದ, ಅಂದ.
ಅಲ್ಪ ಮಂಡ್ಯದಲ್ಪ ದೇವರನ ಕೊನೆ ಅವಳು.
ಅಂದ, ಅಂದ,
ಅಂಚ ಅವು ಮತ ಈ ಕೈ ಇಂಚಪ್ಪು ಇಂಚ ಇಂಚ ಜೊತೆ ಕೈ ಆ ಕೈತ ಎಡತ್ತ ಕೈತ ಅಲ್ಪ ಅಲ್ಪ ಅಗ್ನಿ ಅಗ್ನಿ ಅಂಡ ಆಪುಂಡು.
ಆಡೆ ಸೂಬಾಡು.
ಆ ಆಡೆ ಸೂಬಾಡು. ಬಳತ ಐತ ಅಲ್ಪ ನೀರ್ ದಿವು. ನೀರು ಅಂಚ ಮತ ಅಂದ ಸರಿಯಾ? ಆ ಬೊಕ ಅಂಚ ಮತ ಕ್ರಮ ಉಂಡು.
ಈ ಘಟನೆ ಆಯ್ತ ಮಾರ್ರೆ.
ಕೆಲವು ದಾಲ ಗೊತ್ತಿದ್ದಿ.
ಅಂದ.
ಪೊಕ್ಕಡಿ ಇತ್ತೆ ಪುಸ್ತಕ ಪೂಜಾ.
ಅಂದ.
ಇತ್ತೆ ಈ ನಮ್ಮ ನೆಟ್ಟಿ ಸಂತೆಡ್ ಮತ್ತ ಪುಸ್ತಕ ಪೂಜೆ ಬೇರೆ.
ಐನು ದುಡ್ಡು ಮಲ್ಪುನೆ.
ಓಳು ಎನುಮರು ರೂಪಾಯಿ ಕೊರ್ಂಡು ಈತ ದಪ್ಪದ ಪುಸ್ತಕ.
ಅವು ಅದು.
ಮಗ್ಗಿ ಪುಸ್ತಕ.
ಮುಕ್ಲೆಗ್ ನಮ್ಮ
ನಂಬಿಕೆ ದೇರಿ ಆನ್ ಬನ್ ಪನಿಯರು ಪುಣ್ಯದ್ದಿ ಬೊಕ ಎಂಕಲ್ ಒಂಜಿ ಕೆಲವು ಕ್ರಮ ಉಂಡು ಅಕಲ್ ಬೊಕ ನಕ್ಷೆ ಆಲ್ತು ಕೊರ್ಪುನ ಕೆಲವು ಅಯ್ಯ ಪಂಡು ಸುಖ.
ಈ ಬೋಮಾರೆ ಕೊರ್ತಾನ.
ಅದು ವಿಷಯ ಕೇಳ್ನಿ ಎಂತೆಲ್ಲ ಮಲ್ಪುನ ನಕ್ಷೆ ಮಲ್ತು ಕೊರ್ಪೇರು. ನಕ್ಷೆ ಮಲ್ತು ಕೊರ್ಪುನ ಪ್ರತಿ ಊರಿಲ್ಲ 1 ರೂಪಾಯಿದ ಲಾಭ ಮಲ್ಪುನ. ನಕ್ಷೆ ಮಲ್ತು ಕೊರ್ಪುನ ರೆಂಜಿನ ಆಲ್ಪೇರು ಇಂಬಿಯತ್ತೆ ಯಾನ್ ಪನ್ನಾತು ದುಡ್ಡು ಕೊರಡು ಅಂದ ಎನ್ನ ಯಾನ್ ತೇಮನಾರ್ ಕಲ್ಪನಗ ಅಲ್ಪ ಕೊರ್ತು ಜೇರ ಯಾನ್ ಬಣ್ಣಾತು ದುಡ್ಡು ಕೊರಡು ದುಡ್ಡು ಕೊರಡು ನಾನು ಇಲ್ಲದ ನಕ್ಷೆ ಇಲ್ಲದ ಮಲ್ತು ರೂಪು ಮಲ್ತು ನಾವು ಪೊರ್ಲಾವಡು ಐಕ ಅವು ಇಂಚ ಮಲ್ತದ ಅಲ್ಪ ಇಂಚ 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 ಮಾಡು ಕೊರ್ದು ಮಾಡ್ ಮಾತ ಒಂಜಿ ಬರಿಚ್ ಮಾತ ಕೊರ್ದು ಬೊಕ ಇಂಚಿನ ಒಂಜಿ ಉರುಂಟು ಕೊರ್ದು ಇಂಚಿನ ಮಾತ ಕೊರ್ಪೇರು. ಅವು ಎಂಕ್ಲೆಗ್ ಬಂಗೆ ತಾಪುಂಡಿ. ಬೊಕ ಒಂಜಿ ದಿನ ತಾಗುಂಡು ಗೊತ್ತನೆ ಐನ್ ಇಂಚ ಹಾಕ್ಯರೆ. ಐಕಿ ಎಂಕ್ಲ ಐನ್ ಅವು ಇಂಚ ತನ್ನ ಯಾನ್ ಮುರ ಇಂಚ ಮಲ್ತದೆ ಬಾರಿ ಎಡ್ಡೆ ಆಪುಂಡು.
ಒಟ್ಟಾರೆ ನಿಕ್ಕು ಗೊತ್ತಿತ್ತು ಅವಳು ಮಾಡುದು.
ಅಂಚಿತ್ ನಮ್ಮ ಅವು ಸೂಕ್ಷ್ಮలు ಮಾತ ಉಂಡು ಐನ್ ಏರ್ಡ ಬಂಡು ಬೊಕ್ಕ ದಾಲದಿ ಬೊಕ್ಕ ಆಕಲ್ ಬರ್ಪೇರತಿ ಏರಿ ಇದು ನಕ್ಷೆ ಮಲ್ತು ಕೊರ್ನಾರು ಆರು ಬರ್ಪುನ ಅಣ್ಣಿ ನಮ್ಮ ತಪ್ಪ ಅವನು.
ರಜೆ.
ಆರಿ ರಜೆ ಕಡೆಯಕ್ಕೆ ಮೀ ಇಲ್ಲದ ಯಜಮಾನ್ಯಗಳ ಬುಡಿಪುನ ಆರೆಗ್ಲ.
ಹೊರ ಒಕ್ಕೆಲಾಂಡೆ ಯಾರು.
ಆರೆಗ್ಲ ನಾಲ್ ಸರ್ತಿ ಬತ್ತು ಬುಡಿಪುನ ಆಯ್ ಮೇಸ್ತಿಟ್ಟು ಬೊಕ್ಕ ಇಂಚ ಮಲ್ತು ಪೆಂಚ ಮಲ್ತು ಪೋಡು ಅಂತ ಬೊಕ್ಕ ಇಲ್ಲ ಕೆಲ್ದಾನೆ ಅರ್ನೆ ಆನೆ ಒಂಜಿ ಮುಂಡುಲ್ಲ ಬೊಕ್ಕ ದಾಲ ಇಲ್ಲ ಅಂಚ ಅವು ಮತ್ತೆ ಸುಮಾರು ಬರ್ಪೇನೆ ತುಕ ವಾರದ ಜನ ಬರ್ಪುನಿಗೆ ನನ್ನ ಆಯ್ ಬರ್ಪುನೆ ವಾದ್ಯತೆ ಬಿತ್ಗಟ್ನ ಎಂದು ಏರಿ ಗೊತ್ತು.
ಅಂದಪ್ಪ.
ಅಂದಿಂದ ಅಲ್ಪ ಮತ್ತೆ ಎಲ್ಲ.
ಕಲ್ಲ ಮಿತ್ತು ಕಲ್ಲು ದೀದು ಕೊರ್ಪಿನ ನನ ಇಲ್ಲ ಕೊಂಚಿ ಪೊರ್ಲ ದೇಕಿ ಕೊರ್ಪಿನ ಸೀರೆನ ಕಲ್ಲ ಮಿತ್ತು ಕಲ್ಲು ದೀದು ಕೊರ್ಪಿನ.